ಯಾರು ಮಾತಾಡಬೇಡಿ.
ಆ, ಹಾಗೆ ನಮ್ಮ ಬಲ್ಕಿ ಮೇಡಮ್ ಕೂಡ ಆಗಮಿಸಿದ್ದಾರೆ.
ಎಷ್ಟು ಜನ ತೀರ್ಕೊಂಡ್ರು? ಹನ್ನೊಂದು ಹನ್ನೊಂದು ಜನ, ಹದಿನಾಲ್ಕು ಹದಿನಾಲ್ಕು ಜನ ತೀರ್ಕೊಂಡ್ರು.
ಉತ್ತರ ಕನ್ನಡ ಚಿಕ್ಕಮಗಳೂರು.
ಉತ್ತರ ಕನ್ನಡ ಜಿಲ್ಲೆಯಿಂದ ಆರು, ಒಂಬತ್ತು ಒಂಬತ್ತು ಉತ್ತರ ಕನ್ನಡ ಜಿಲ್ಲೆ ಒಂಬತ್ತಾಯ್ತು,
ಟೋಟಲ್ ಹದಿನಾಲ್ಕು ಮತ್ತು ಉಡುಪಿ ಕರ್ನಾಟಕದಿಂದ ಒಂಬತ್ತು, ಚಿಕ್ಕಮಗಳೂರಿಂದ
ಒಂಬತ್ತು ನಾಲ್ಕಾಯ್ತು. ಆದ್ರಿಂದ ನಮಗೆ ಈ ವರ್ಷ ಯಾವುದೇ ಕಾರಣಕ್ಕೂ ಕೂಡ ಅದರ ಪುನರಾವರ್ತನೆ ಆಗಬಾರ್ದು ಮತ್ತು ಆ, ಆದಷ್ಟು ಜಾಗ್ರತೆ ನಾವು ವಹಿಸ್ಕೋಬೇಕು ಮತ್ತು ಅಧಿಕಾರಿಗಳು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಇದರಲ್ಲಿ ಏನೇನು ಕ್ರಮಗಳನ್ನ ತಗೊಳ್ತಕ್ಕಂಥದ್ದಕ್ಕೆ ನಾವು ಮಾಡ್ಬೇಕಾಗ್ತದೆ, ಅದನ್ನ ಮಾಡೋಣ. ಈಗ ಮುಖ್ಯವಾಗಿ ಕೆಲವು ಆ, ಈ ನಿಯಂತ್ರಣ ಮಾಡೋದ್ರಲ್ಲಿ ಅಥವಾ ಇದನ್ನ ಆ, ಒಂದು ರೀತಿ ಆ, ಹರಡೋದಕ್ಕೆ ಆ, ಅವಕಾಶ ಕೊಡದೇ ಇರತಕ್ಕಂಥದ್ದು ಏನೇನು ಕ್ರಮಗಳು ತಗೊಳ್ಬೋದು ಅಂತ ಯಾರಾದ್ರೆ ಎಕ್ಸ್ಪರ್ಟ್ ಇದ್ರೆ ಹೇಳಿ ಒಂದು. ಆಮೇಲೆ ಕೆಲವು ವಿಚಾರಗಳು ಪ್ರಸ್ತಾಪ ಆಗಿದೆ. ಒಂದೇನಂತ ಹೇಳಿದ್ರೆ, ಕಮಿಷನರ್ ಅವರು ಅದು ಇಲ್ಲೊಬ್ರು ಡಿ ಡಿ ಇದ್ರು, ಇದಕ್ಕೋಸ್ಕರ ಡಿ ಡಿ ಇದ್ರು, ಈಗ ಡಿ ಡಿನ ಅದನ್ನ ಸ್ಥಳಾಂತರ ಮಾಡ್ಬಿಟ್ರು ಬೆಂಗಳೂರಿಗೆ ಅಂತ ಹೇಳ್ತಾರೆ, ಪೋಸ್ಟ್ ಆಗಿದೆ ಅಂತ. ಅದು ಯಾಕೆ ಮತ್ತೆ ಇಲ್ಲಿ ಇಲ್ಲೇ ಅದು ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಅದನ್ನ ನೋಡ್ಕೊಳ್ಳೋಣ. ಆಮೇಲೆ ಈ ಲ್ಯಾಬ್ ಅನ್ನ ಒಂದು ಸ್ಥಾಪನೆ ಮಾಡೋ ವಿಚಾರ ಕೂಡ ಇತ್ತು. ಅದ್ರ ಬಗ್ಗೆ ಏನು ಏನ್ ನಮ್ ಏನ್ ಮಾಡ್ಬೇಕು ಅಂತ ಅದು ಒಂದು ನಿಮ್ಮ ಅಭಿಪ್ರಾಯ ಕೊಡಿ, ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ ಅಭಿಪ್ರಾಯ ಕೊಡಿ. ಆಮೇಲೆ ಆ ನಾವೀಗ ಆಮ್, ಈ ಬೇರೆ ಬೇರೆ ಅದಕ್ಕೆ ಅಗತ್ಯ ಇರುವಂತ ಏನೇನ್ ಕ್ರಮಗಳು ತಗೊಳ್ಬೇಕು ಅದನ್ನ ಮಾ- ಮಾಡ್ಲೇಬೇಕಾಗ್ತದೆ. ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವಂಥದ್ದು, ಬೇಕಾಗಿರುವಂತ ಡೆಪಾ ಆಯಿಲ್ ಸ್ಟಾಕ್ ಎಲ್ಲ ಇಟ್ಕೊಂಡು ಅಲರ್ಟ್ ಮೋಡಲ್ಲಿ ಇರುವಂತದ್ದು ಆಗ್ಬೇಕು. ಯಾಕಂದ್ರೆ ಇದು ಡಿಸೆಂಬರ್ ಮತ್ತೆ ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ವಾ? ಬಹು- ಬಹುತೇಕ up to April, May, up to May
June sir, ಜೂನ್ವರೆಗೂ ಇರುತ್ತೆ ಸರ್, ಜೂನ್.
ಆಯ್ತು, ಜನವರಿ ಟು ಜೂನ್ ಅಂತ ಇಟ್ಕೊಳ್ಳೋಣ. ಈ ಫೇಸ್ ಅಲ್ಲೇ ಬರುವಂತದಕ್ಕೆ. ಸೊ ನಾವು ಅದಕ್ಕೆ ಆ, ನಮ್ಮ ಡಿಪಾರ್ಟ್ಮೆಂಟ್ ಹೋದ ಹೋದ ವರ್ಷ ಎಲ್ಲೆಲ್ಲಾಗಿತ್ತು, ಏನೇನಾಗಿತ್ತು, ಯಾವ ಪ್ರ- ಸೂಕ್ಷ್ಮ ಪ್ರದೇಶಗಳು ಅದೆಲ್ಲ ಗುರುತಿಸಿ ಅಲ್ಲಿ ಹೆಚ್ಚು ಅದ್ರ ಬಗ್ಗೆ ಗಮನ ಕೊಡ್ತಕ್ಕಂಥದ್ದು ಆಗ್ಬೇಕು.
ರೋಡೆಂಟ್ಸ್ ಅದನ್ನ ಕ್ರಿಯೇಟ್ ಮಾಡ್ಕೊಂಡು. ಸೊ ನಾವು ಈಗ ರಿವರ್ಸ್ ಮಾಡ್ಕೊಂಡು ಅಲ್ಲಿ ತಗೊಂಡ್ರೆ ಸ್ಟೇಜಿಂಗ್ ಗೊತ್ತಾಗುತ್ತೆ. ಅದು ನಮ್ಮ ಡೆನ್ಸಿಟಿ ಎಷ್ಟಿದೆ ಅನ್ನೋದು ಸ್ಟಾರ್ಟ್ ಮಾಡ್ತೀವಿ.
ನವೆಂಬರ್ ಸ್ಟಾರ್ಟ್ ಮಾಡ್ತೀರಾ?
ನವೆಂಬರ್ ಇಂದ ಸ್ಟಾರ್ಟ್ ಮಾಡ್ತೀವಿ. ನವೆಂಬರ್ ಸರ್, ಪ್ರತಿ ಡಿಸ್ಟ್ರಿಕ್ಟ್ ಅಲ್ಲೂ ಮಾಡ್ತಾರೆ ಸರ್ ನಮ್ಮ ಜೂನಿಯರ್ ಜೂನಿಯರ್
ಯಾರು ಮಾಡ್ತಿರೋದು ಸರ್ವೆ? ಯಾರು ಯಾರು ಸಿಬ್ಬಂದಿ ಯಾರು?
ಟಿಕ್ ಸರ್ವೆಗೆ ಅಂತಾನೆ ಕೆಲವು.
ಸ್ಟೇಷನ್ ಅಲ್ಲೂ ಇದ್ದಾರೆ, ಅವ್ರು ಮಾಡ್ತಾರೆ.
ಅಡಿಷನಲ್ ಸ್ಟಾಫ್ ತಗೊಂಡಿದ್ದೀರಾ ಅದಕ್ಕೆ ಪ್ರತ್ಯೇಕವಾಗಿ? ಇಲ್ಲ,
ಇಲ್ಲ, ಚಿಕ್ಕ ಕಲೆಕ್ಟರ್.
ಸ್ಪ್ರೆಡ್ ಆಗೋದಕ್ಕೆ ಬಿಡಬಾರ್ದು. ಸೊ ಕಮಿಟ್ಮೆಂಟ್ ಇಂದ ಮಾಡ್ಬೇಕು. ಸುಮ್ಮನೆ ನಾವು ಒಂದು ಪ್ರೆಸೆಂಟೇಶನ್ ಮಾಡೋದಕ್ಕೋಸ್ಕರ ಐವತ್ತು ನೂರ ಸ್ಕೂಲ್ ಹೋಗಿದೀವಿ, ಇನ್ನೂರು ಕಾಲೇಜ್ ಹೋಗಿದೀವಿ, ಎಲ್ಲ ಕವರ್ ಮಾಡಿದೀವಿ ಅಂತ ಆ ತರದ್ ಬೇಡ. ಓಕೆ, ಸಿನ್ಸಿಯರ್ ಆಗಿ ಮಾಡಿ. ಹಾ.
ಸಾವಾಗಬಾರ್ದು.
ಹಾ, ಸಾವಾಗ್ಬಾರ್ದು.
ಅಷ್ಟೇ.